ದುಂಬು ದುಂಬು ಬಲೆ ಅರ್ತಿಡು ಎಂಕ್ಲೆ ನಡೆ ಅದು ಮೂಲು ಬಲೆಯೇ ಪಟ್ಟುನುವ ದುಃಖ ಕುಸಿನು ಒಟ್ಟಾದ ಮೂಲು ಬಲಿನ ಪಾದ ಮರುದು ನಿಲೆ ಕಲೆತ ಪಕ್ಕ ಸೊರದ ಪಿಲೆ ಕಲೆವ ಪಿರ್ಪಿ ಬರುಟು ಪಿಲೆ ಕಲೆವ ಪಿರ್ಪಿ
ಬಂದಿದ್ರು ಕೂಡ ಪಾಠಾಂತರಗಳಾಗದ ಹಾಗೆ ಒಂದು
ಬಲೆ ಹೊರಬತ್ತು ತೂಲೆ ಇಡೆಗು ಎದುಕೊನುವ ಮೋಕೆ ಬೊಲೆದು ಹೊರಬತ್ತು ತೂಲೆ ಇಡೆಗು ಎದುಕೊನುವ ಮೋಕೆ ಬೊಲೆದು.
ಸ್ವಾತಂತ್ರ್ಯ ಹೋರಾಟ ನಡೀತಾ ಇದ್ದಾಗ ಬ್ರಿಟಿಷರು ನಮ್ಮ ಸಾಮಾನ್ಯ ವೈರಿಗಳಾಗಿದ್ರು. ಇಡೀ ದೇಶ ಬ್ರಿಟಿಷರನ್ನ ಈ ದೇಶದಿಂದ ಓಡಿಸಬೇಕು ಅಂತ ಕೆಲಸ ಮಾಡ್ತಾ ಇತ್ತು. ಬೇರೆ ಬೇರೆ ಬಗೆಯ ಚಳುವಳಿಗಳು ನಡೆದ ನಿಮಗೆ ಗೊತ್ತಿದೆ. ಉಪ್ಪಿನ ಸತ್ಯಾಗ್ರಹ ಇರ್ಬೋದು, ಖಿಲಾಫತ್ ಚಳವಳಿ ಇರ್ಬೋದು, ಇನ್ನು ಅನೇಕ ಬೇರೆ ಬೇರೆ ಚಳುವಳಿಗಳ ಜೊತೆಗೇನೆ ಆ ದೇಶವನ್ನ ಕಟ್ಟುವ, ಬ್ರಿಟಿಷರನ್ನು ಓಡಿಸುವ ಮತ್ತು ಆ ಹೋರಾಟಕ್ಕೆ ಬೇಕಾದಂಥ ಒಂದು ನೈತಿಕ ಸ್ಥೈರ್ಯವನ್ನ ಮತ್ತು ಬೌದ್ಧಿಕ ಸ್ಥೈರ್ಯವನ್ನ ಭಾರತ ಇತಿಹಾಸಕ್ಕೆ ಮುಖ ಮಾಡಿ ಇತಿಹಾಸವನ್ನು ಕಟ್ಟುವುದರ ಮೂಲಕ ಕಟ್ಟಿಕೊಂಡಿತು. ಆದ್ದರಿಂದ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಇಡೀ ಭಾರತದ ಚರಿತ್ರೆಯನ್ನು ಪುನರ್ ಬರೆಯಲಾಯಿತು, ಬೇರೆ ಬೇರೆ ತರ ಬರೆಯಲಾಯಿತು. ಅದು ಕನ್ನಡದಲ್ಲಿ ಕನ್ನಡಿಗರ ಕರ್ಮಕತೆ ಅಂತ ಒಂದು ಕಾದಂಬರಿ ಬಂತು, ದೇವುಡು ನರಸಿಂಹಾಚಾರ್ಯರು ಬರೆದರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಬರೆದರು. ಕನ್ನಡದಲ್ಲಿ ಸೇರಿದಾಗ ಇಡೀ ಭಾರತೀಯ ಭಾಷೆಗಳಲ್ಲಿ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಚರಿತ್ರೆಯ ಬಗೆಗೆ ಅನೇಕ ಬಗೆಯ ಚಿಂತನೆಗಳು, ಕೃತಿಗಳು ಬಂದವು. ಬಹಳ ಒಳ್ಳೆಯ ಚಾರಿತ್ರಿಕ ಗ್ರಂಥಗಳು ಬಂದವು. ಇದು ಒಂದು ಮಾಡೆಲ್ ಅದು ಹೌದಾಗ ಹೌದಾಗಿದ್ರೆ, ಈಗ ತೀವ್ರವಾಗಿ ಬದಲಾಗುತ್ತಿರುವ ತುಳುನಾಡನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಮತ್ತು ಹೋರಾಟವನ್ನು ಸಂಘಟಿಸಿಕೊಳ್ಳುವುದಕ್ಕೆ ಈ ತುಳುನಾಡು ಎಲ್ಲೋ ಒಂದು ಕಡೆ ತಪ್ಪು ದಾರಿಯಲ್ಲಿ ಹೋಗ್ತಾ ಇದೆ ಅಂತ ನಮಗೆ ಅನ್ನಿಸಿದ್ರೆ ಅದನ್ನು ಸರಿದಾರಿಯಲ್ಲಿ ತೆಗೆದುಕೊಳ್ಳುವುದಕ್ಕೆ ತೆಗೆದುಕೊಂಡು ಹೋಗುವುದಕ್ಕೆ ಬೇಕಾದಂಥ ಒಂದು ನೈತಿಕ ಸ್ಥೈರ್ಯವನ್ನ, ಒಂದು ಬೌದ್ಧಿಕ ತಯಾರಿಯನ್ನು ಮಾಡಿಕೊಳ್ಳುವುದಕ್ಕೆ ನಾವು ತುಳುನಾಡಿನ ಚರಿತ್ರೆಯನ್ನು ಅರ್ಥ ಮಾಡಿಕೊಳ್ಬೇಕಾದ ಅಗತ್ಯ. ಈ ಹಿನ್ನೆಲೆಯಲ್ಲಿ ನಾನು ಕೆಲವು ಮಾತುಗಳನ್ನ, ಅಂದ್ರೆ ನಮ್ಮ ಚರಿತ್ರೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಬೇಕಾದಂಥ ಕೆಲವು ಸೂಚನೆಗಳನ್ನ ನಾನು ಮುಂದಿನ ಒಂದು ಇಪ್ಪತ್ತೈದು ಮೂವತ್ತು ನಿಮಿಷದಲ್ಲಿ ನಿಮ್ಮ ಜೊತೆ ಹೇಳ್ತೇನೆ. ಆಮೇಲೆ ನಾವು ಅದರ ಬಗ್ಗೆ ಚರ್ಚೆ ಮಾಡೋಣ. ಅಂದ್ರೆ ಚರಿತ್ರೆಯ ಸರಿಯಾದ ತಿಳುವಳಿಕೆ ನಮಗೆ ಬಹಳ ಅಗತ್ಯ. ಈಗ ತುಳುನಾಡಿನ ಚರಿತ್ರೆಯ ಬಗ್ಗೆ ಮಾತನಾಡುವ ಮತ್ತು ಬಹುಮಟ್ಟಿಗೆ ತುಳುನಾಡಿನ ಚರಿತ್ರೆಯ ಬಂಗಿ ಬಂದಿರುವ ಪುಸ್ತಕಗಳು ಇದು ತುಳುನಾಡಿನ ಒಂದು ನಿಜ ಜೀವನದ ಜನಸಂಸ್ಕೃತಿಯ ಜನಸಂಸ್ಕೃತಿ ಕಟ್ಟಿಕೊಂಡು ಬಂದಂತ ಚರಿತ್ರೆಯ ಪುಟಗಳಲ್ಲ.
ಇದು ಈಗ ಮಾತ್ರ ಅಲ್ಲ, ತುಳುನಾಡಿಗೆ ಸಂಬಂಧಪಟ್ಟದ್ದು ಮಾತ್ರ ಅಲ್ಲ, ಬಹುಮಟ್ಟಿಗೆ ಈಗ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ನಮ್ಮಲ್ಲಿ ಆರ್ಥಿಕ ಲಿಬರಲೈಸೇಷನ್ ಅಂತ ಏನು ಸಾವಿರದ ಒಂಬೈನೂರ ಎಂಬತ್ತರ ಕೊನೆ ತೊಂಬತ್ತನೇ ಇಸುವಿಂದ ಬಂತು. ಆ ಆರ್ಥಿಕ ಲಿಬರಲೈಸೇಷನ್ ಆದ ಮೇಲೆ ನಮ್ಮಲ್ಲಿ ಹುಟ್ಟಿಕೊಳ್ಳುತ್ತಿರುವಂಥ ಒಂದು ಬೌದ್ಧಿಕತೆ ಮತ್ತೆ ಆ ಬೌದ್ಧಿಕತೆ ಕಟ್ಟಿಕೊಳ್ಳುತ್ತಿರುವ ಒಂದು ಇತಿಹಾಸ ಇದೆಯಲ್ಲ, ದೇಶದ ನಾಡಿನ ಊರಿನ ಇತಿಹಾಸ, ಇದರಲ್ಲಿ ಬಹಳ ಗಾಢವಾದ ಸಮಸ್ಯೆ ಇದೆ. ಆ ಸಮಸ್ಯೆ ಎಲ್ಲಿಂದ ಬಂತು ಅಂತಂದ್ರೆ ನೋಡಿ, ನಮ್ಮಲ್ಲಿ ಈಗ ತುಳು ಸಂಸ್ಕೃತಿ ಇರ್ಬೋದು, ಕನ್ನಡ ಸಂಸ್ಕೃತಿ ಇರ್ಬೋದು, ತೆಲುಗು ಸಂಸ್ಕೃತಿ, ತಮಿಳು ಸಂಸ್ಕೃತಿ, ಅಥವಾ ಇದು ಎಲ್ಲವೂ ಸೇರಿದ ಭಾರತೀಯ ಸಂಸ್ಕೃತಿ. ಬ್ರಿಟಿಷರು ಬರುವಲ್ಲಿವರೆಗೆ ಈ ಸಂಸ್ಕೃತಿ ಇತ್ತು, ಅದರ ಪಾಡಿಗೆ ಇತ್ತು ಅದು. ಕರಾವಳಿಯಲ್ಲಿ ಟಿಪ್ಪು ಸುಲ್ತಾನ್ ಸತ್ತ ಮೇಲೆ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸತ್ತ ಮೇಲೆ ಮುಂದಿನ ಒಂದು ಮೂವತ್ತು ವರ್ಷದಲ್ಲಿ ಬಾಸಲ್ ಮಿಷನರಿಗಳು ಇಲ್ಲಿಗೆ ಬಂದರು. ಅವರ ಕರ್ಮಭೂಮಿ ಇದೇ ಜಾಗ, ನಾವೀಗೇನು ನಿಂತಿದ್ದೇವೆ ಇದೇ ಜಾಗದಲ್ಲಿ ನೆಲೆ ನಿಂತು ಅವರು ಕೆಲಸ ಶುರು ಮಾಡಿದರು. ತುಳು ಸಂಸ್ಕೃತಿಯ ಮೇಲೆ ಕೆಲಸ ಶುರು ಮಾಡಿದರು, ಕನ್ನಡ ಸಂಸ್ಕೃತಿಯ ಮೇಲೆ ಕೆಲಸ ಶುರು ಮಾಡಿದರು. ಅಂದ್ರೆ ಕೊಲೋನಿಯಲ್ ಪವರ್ಸ್, ವಸಾಹತು ಶಕ್ತಿಗಳು ಮತ್ತು ಮಿಷನರಿ ಶಕ್ತಿಗಳು ಈ ದೇಶಕ್ಕೆ ಬಂದ ಮೇಲೆ ಈ ಸಂಸ್ಕೃತಿಯ ಬಗೆಗಿನ ಅಧ್ಯಯನ, ಸಂಶೋಧನೆ, ಪ್ರಕಟಣೆ ಶುರುವಾಯಿತು. ಅಲ್ಲಿವರೆಗೆ ಇರಲಿಲ್ಲ ನಮ್ಮಲ್ಲಿ. ಸಂಸ್ಕೃತಿ ಇತ್ತು, ಅದರ ಅಧ್ಯಯನ ಇರಲಿಲ್ಲ. ನೋಡಿ, ಭಾರತೀಯ ಕಾವ್ಯ ಮೀಮಾಂಸೆ ಕಾವ್ಯ ಅಂದರೆ ಏನು ಎಂಬುದರ ಬಗ್ಗೆ ಬಹಳ ದೊಡ್ಡ ಚರ್ಚೆಯನ್ನು ಮಾಡ್ತದೆ. ಮಮ್ಮಟ ಆನಂದವರ್ಧನ ಅಂತೂ ತಲುಪಿದ ಎತ್ತರ ಜಗತ್ತಿನ ಯಾವ ಕಾವ್ಯ ಮೀಮಾಂಸೆಯ ವಿದ್ವಾಂಸರು ಕೂಡ ತಲುಪದ ಎತ್ತರಕ್ಕೆ ಆನಂದವರ್ಧನ ತಲುಪಿದ. ಧ್ವನ್ಯಾಲೋಕವನ್ನು ಬರೆದ ಆನಂದವರ್ಧನ ತಾತ್ವಿಕವಾಗಿ ಇತ್ತದು. ಆದರೆ ಈ ತರದ ಚಿಂತನಾ ಕ್ರಮವನ್ನು ಅಪ್ಲೈ ಮಾಡಿದ ಕಾಳಿದಾಸನ ಕಾವ್ಯದ ಒಂದು ವಿಮರ್ಶೆ ಇಲ್ಲ.